ಚಿಕ್ಕೋಡಿಯಿಂದ ರವೀಶ್ ಅಂತ ಕರೆ ಮಾಡಿದ್ದಾರೆ, ಏನ್ ಹೇಳ್ತಾರೆ ಕೇಳೋಣ. ನಮಸ್ಕಾರ ರವೀಶ್ ಅವರೇ,
ನಮಸ್ತೆ ಮೇಡಮ್ ಅವರೇ.
ಹೇಳಿ ಸರ್, ಯಾರು ಗೆಲ್ತಾರೆ, ಯಾರನ್ನ ಗೆಲ್ಲಿಸ್ತೀರಿ?
ಮೇಡಮ್ ಅವರೇ, ಅಣ್ಣಾ ಸಾಹೇಬ್ ಜೊಲ್ಲೆ ಬೇಕು.
ಅವ್ರು ಗೆಲ್ಬೇಕು.
ಹ್ಮ್
ಈಗ ಆಲ್ರೆಡಿ ಸಂಸದರಾಗಿದ್ದಾರೆ ಒಂದ್ಸರಿ, ಈಗ ಮತ್ತೆ ಅವರನ್ನೇ ಗೆಲ್ಲಿಸ್ತೀವಿ ಅಂತ ಹೇಳ್ತೀರಿ?
ಗೆಲ್ಲಿಸ್ತೀವಿ ಅಂದ್ರೆ ಮೇಡಮ್ ಅವರೇ, ಮೋದಿ ಸಾಹೇಬ್ರು ದೇಶದ ಪ್ರಧಾನಿ ಆಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಮೋದಿ ಅವ್ರ ಪ್ರಧಾನಿ ಆಗ್ದಲೇ ಹೋದ್ರೆ, ಹ್ಮ್ ಮೋದಿ ಅವ್ರ ಪ್ರಧಾನಿ ಆಗ್ಬೇಕು.
ಹ್ಮ್
ಅವರು
ಹೇಳಿ ಹೇಳಿ ಹೇಳಿ.
ಇದು ಚಿಕ್ಕೋಡಿಯಿಂದ ಅವರು ಕೈ ಎತ್ತಬೇಕು ಮೇಡಮ್ ಅವರೇ.
ಹಾ ಓಕೆ.
ಹಂಗಾಗಿ ಯಾರೇ ನಿಂತ್ಕೊಳ್ಳಿ ಬಿಜೆಪಿಗೆ ಓಟು ಮೇಡಮ್ ಅವರೇ.
ಹ್ಮ್ ಓಕೆ, ಸೊ ಹಂಗಾಗಿ ಅಣ್ಣಾ ಸಾಹೇಬ್ ಜೊ ಹೇಳಿ ಹೇಳಿ ಸರ್, ಹೇಳಿ ಸರ್, ಹೇಳಿ ಸರ್.
ಹ್ಮ್ ಹೇಳಿ ಯಾಕೆ ಅಂತ ಕೇಳಿರ್ತೀರಾ? ಯಾಕೆ ಅಂತ ನೀವು ಕೇಳಿದಾಗ ಹೇಳ್ತಿದ್ನಿ.
ಹ್ಮ್
ದೇಶ
ಹೇಳಿ ಸರ್, ಹೇಳಿ ಹೇಳಿ ಮಾತಾಡಿ.
ಈ ದೇಶ ಇವತ್ತು ನಿಮಗೆ ಗೊತ್ತಿರೋಂಥ ವಿಚಾರ, ಯುಕ್ರೇನ್ ಅಲ್ಲಿ ನಮ್ಮ ದೇಶದ ಪ್ರಜೆಗಳು ಸಿಗಾಕೊಂಡಾಗ ಯುದ್ಧ ನಡೆಯುವಾಗ ಅಲ್ಲಿಂದ ಕರೆಸ್ತಾರೆ ಯಾರು ಹೇಳಿ ನೀವು?
ಹಾಂ ಹ್ಮ್ ಹ್ಮ್
ಅಂಥದ್ದೊಂದು ಕೆಲಸ ಯಾರಾದ್ರೂ ಈ ಕಾಂಗ್ರೆಸ್ನವ್ರು ಮಾಡಕ್ಕಾಗುತ್ತಾ?
ಹ್ಮ್ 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 ಆ ಕಾಂಗ್ರೆಸ್ನವ್ರ ಗ್ಯಾರಂಟಿ ವಿಷಯ ಅದು ಯಾವುದು ಏನು ವರ್ಕೌಟ್ ಆಗಲ್ಲ ಅಲ್ಲಿ ಅಂತೀರಾ?
ಆಮೇಲೆ ಗ್ಯಾರಂಟಿ ಯಾರಿಗೆ ಬೇಕು ಮೇಡಮ್ ಅವರೇ?
ಹ್ಮ್
ಗ್ಯಾರಂಟಿನೂ ಈ ಬಸ್ಸಲ್ಲಿ ಫ್ರೀ ಮಾಡಿದ್ರು.
ಹ್ಮ್ ಹ್ಮ್
ಆ ಬಸ್ಸಲ್ಲಿ ಫ್ರೀ ಮಾಡಿದಾಗ ಹೆಂಗಸರು ಟೂರ್ ಹಾಕಿರೋ ಅಂತ ಇಟ್ಕೊಳ್ಳಿ, ದೇವಸ್ಥಾನದ ಉಂಡಿಗೆ ಹಾಕ ಕಾಸಾದ್ರೂ ಸ್ವಂತ ಕಾಸು ಬೇಕಲ್ಲ.
ಹ್ಮ್ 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 ಹ್ಮ್
ಆಗಲ್ಲ ಆಗಲ್ಲ ಬಿಡಿ.
Okay sir, okay sir, thank you, thank you ನಮ್ಮ ಜೊತೆಗೆ ಮಾತನಾಡಿದ್ದಕ್ಕಾಗಿ.
Thank you madam ಅವರೇ.
ಕೃಷ್ಣ ಅಂತ ಮಾತನಾ ಕರೆ ಮಾಡಿದ್ದಾರೆ. ನಮಸ್ಕಾರ ಕೃಷ್ಣ ಅವರೇ,
ನಮಸ್ಕಾರ ಮೇಡಮ್ ರೀ.
ಹೇಳಿ, ಚಿಕ್ಕೋಡಿಯಲ್ಲಿ ಯಾರು ಗೆಲ್ತಾರೆ ಸರ್?
ಚಿಕ್ಕೋಡಿಯಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೆ ಮೇಡಮ್, ಪ್ರಿಯಾಂಕಾ ಮೇಡಮ್ ಗೆಲ್ತಾರೆ.
ಯಾರು? ಪ್ರಿಯಾಂಕಾ ಜಾರಕಿಹೊಳಿ ಅವರು. ಯಾವ ಕಾರಣಕ್ಕೆ ಸರ್?
ಮೇಡಮ್ ಅವರು ಇನ್ನೂ ಯುವಕರ ಇದ್ದಾರೆ, ಮತ್ತೆ ಇವರು ಜೊಲ್ಲೆ ಅವರು ಆರ್ಸಿ ಬಂದ ಕೂಡಲೇ ಏನೂ ಕೆಲಸ ಮಾಡಿಲ್ಲ ಮೇಡಮ್ ಇಲ್ಲಿ ನಮ್ಮ ಕ್ಷೇತ್ರದಲ್ಲಿ.
ಹ್ಮ್ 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 ಹ್ಮ್
ಆ ಇಲ್ಲಿ ಅವರು ಕಾಂಗ್ರೆಸ್ನವರು ನಮ್ಮ ಪ್ರಕಾಶನ ಹುಕ್ಕೇರಿ ಅವರು, ಗಣೇಶ ಗಣೇಶನ ಹುಕ್ಕೇರಿ ಕೂಡಿ ಎಲ್ಲ ನೀರಾವರಿ ಎಲ್ಲ ಮಾಡಿದ್ದಾರೆ ಮೇಡಮ್.
ಹ್ಮ್
ಜನಕ್ಕೆ ತುಂಬಾ ಒಳ್ಳೇದಾಗಿದೆ. ಮತ್ತು ಇವು ಸರ್ಕಾರದಿಂದ ಎರಡೆರಡು ಸಾವಿರ ಗೃಹಲಕ್ಷ್ಮಿ ಮತ್ತೆ ಮಹಿಳೆಯರಿಗೆ ಎಲ್ಲ ಸವಲತ್ತನ್ನು ಬರ್ತಾ ಇದೆ ಮೇಡಮ್.
ಹ್ಮ್ ಹ್ಮ್
ಇವರು ಬಿಜೆಪಿಯಿಂದ ಯಾವುದೇ ತರದ ಒಂದು ಸೌಲಭ್ಯ ಬಂದಿಲ್ಲ.
ಇನ್ನೊಂದು ಸ್ವಲ್ಪ ರಾಜಕೀಯವಾಗಿ ತಿಳುವಳಿಕೆ ಅಂದ್ರೆ ಇನ್ನೊಂದಷ್ಟು ವರ್ಷಗಳ ಕಾಲ ಪಳಗಬೇಕು, ಇನ್ನೂ ಕೂಡ ಈಗಷ್ಟೇ ಅಂದ್ರೆ ಯುವಕರಾಗಿದ್ದಾರೆ, ಇನ್ನೊಂದಷ್ಟು ವರ್ಷಗಳು ಹೋಗಬೇಕು ಅನ್ನುವಂಥ ಒಂದಷ್ಟು ಮಾತುಗಳಿದ ಇದಾವೆ. ಏನ್ ಹೇಳ್ತೀರಿ ಇದಕ್ಕೆ ಕೃಷ್ಣ ಅವರೇ?
ಇಲ್ಲ ಮೇಡಮ್, ಅವ್ರು ಅವರು ಎಲ್ಲ ಡಿಗ್ರಿ ಹೋಲ್ಡರ್ ಇದ್ದಾರೆ ಅವರು, ಪ್ರಿಯಾಂಕಾ ಮೇಡಮ್ ಅವರು ಅವರೆಲ್ಲ ಎಜುಕೇಟೆಡ್ ಅದಾರು.
ಹ್ಮ್ ಹ್ಮ್
ಇವರು ಜೊಲ್ಲೆ ಅವರು ಒಮ್ಮೆ ಆರಿಸಿ ಬಂದ್ರೆ ಒಳ್ಳೆ ತಿರುಗಿ ನೋಡಲ್ಲ ಇಲ್ಲಿ ನಮ್ಮ ಕ್ಷೇತ್ರದಲ್ಲಿ.
ಹ್ಮ್ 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 ಹ್ಮ್
ಅದಕ್ಕಾಗಿ ಮೇಡಮ್ ಅವರು ಸತೀಶಣ್ಣ ಜಾರಕಿಹೊಳಿ ಅವರು ತುಂಬಾ ಕೆಲಸ ಮಾಡಿದ್ದಾರೆ ಮೇಡಮ್ ಇಲ್ಲಿ.
ಸೊ ಅವ್ರ ತಂದೆಯವ್ರು ನೋಡಿ ಓಟ್ ಹಾಕ್ತಾರೆ ಅಂತೀರಿ?
ಹಾ, ಹೌದು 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 ಮೇಡಮ್.
ಆಯ್ತು sir, thank you thank you ನಮ್ಮ ಜೊತೆಗೆ ಕರೆ ಮಾಡಿ ಮಾತನಾಡಿದ್ದಕ್ಕಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.